ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್, ಹೇಳಿರಿ.
ಸರ್, ನಮಗೊಂದು ವೈಟ್ ಕಲರ್ದು Maruti Suzuki WagonR car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಕಳ್ಸಿ ಕೊಟ್ಟಿದ್ವಿ.
ಎಲ್ ಎಕ್ಸ್ ಏನು ರೀ ಇದು?
ಹೌದು ರೀ.
ಏನೈತೆ ರೀ ಮಾಡಲು?
ಅದು ಮಾಡಲ್ ಎರಡು ಸಾವಿರದ ನಾಲ್ಕು ರೀ.
ಎರಡು ಸಾವಿರದ ನಾಲ್ಕು ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ಓನರ್ ಎಷ್ಟಾಗಿರ್ ಸರ್ ತಾವು ಗಾಡಿ?
ಓನರ್ ನಾಲ್ಕು ಆಗ್ಯಾವೆ ರೀ.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರಂತೂ ಐದು ಓನರ್ ಆಗ್ತಾರೆ.
ಹೌದು ರೀ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್?
ಅದು ಒಂದು ಲಕ್ಷ ಎಪ್ಪತ್ತು ಸಾವಿರ ಏನೋ ಆಗೈತೆ ರೀ.
ಮೀಟ್ರ್ ಚಲ್ತಿನೇ ಐತ್ರಿ?
ಹೌದು ರೀ, ಚಾಲ್ತಿ ಐತೆ ರೀ.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿರಿ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್?
ನಾಲ್ಕು ಟೈರ್ ಹೊಸವು ಅದಾವೆ ಸರ್ ಅವು.
ಹಾಂ ರೀ.
ಸ್ಟೆಪ್ನಿ ಒಂದು ಸೆವೆಂಟಿ ಪರ್ಸೆಂಟ್ ಐತಿ.
ಓಕೆ ರೀ. ಗಾಡಿ ಇಂಜನ್ ಕಂಡೀಷನ್, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಿ?
ಗಾಡಿ ಎಲ್ಲ ಕಂಡೀಷನ್ ಐತೆ ಸರ್, Full condition ಐತಿ.
ಇಂಜನ್ ಏನು ಶಿವಲ್ ಇಂಜನ್ ಐತ್ರಿ ಸರ್, ಹಂಗಾರೆ ಕೆಲಸ ಆಗೈತೆ ರೀ?
ಇನ್ನೇನು ಹಳೆ ಗಾಡಿ ಸರ್, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಆಗಿರ್ತಾವೆ ರೀ.
ಹ್ಞೂ ಹ್ಞೂ ಓಕೆ. ಈಗ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತ್, ಕ್ರ್ಯಾಸಸ್, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ್ ಈ ಥರ ಏನಾರ ಪ್ರಾಬ್ಲಮ್ ರೀ?
ಆ ಥರ ಏನಿಲ್ಲ ಸರ್.
ಕ್ಲಿಯರ್ ಐತ್ರಿ ನಿಮ್ಮ ಕೈಯಾಗ?
ಹಾಂ, ಎಲ್ಲ ಕ್ಲಿಯರ್ ಐತೆ ರೀ.
ಇವಾಗ ಏನು ಕಂಪ್ನಿ ಪೇಂಟ್ ಏನು ಐತಲ್ಲ ರೀ ಸರ್, ಅದೇ ಪೇಂಟ್ ಇಟ್ಟರೆ ಏನು ಪೇಂಟ್ ಮಾಡಿಸಿರಿ?
ಇಲ್ಲ ಸರ್, ಕಂಪ್ನಿ ಪೇಂಟ್ ಇದೆ ಅದು.
ಅವ್ರಿಗೂ ಕಂಪ್ನಿ ಪೇಂಟ್ ಐತ್ರಿ?
ಹೌದು ರೀ.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಏನೇನು ಸಿಗ್ತೈತೆ ರೀ ಇದಕ್ಕೆ?
ತೀರಾ ಮುಂದ್ಗಡೆದ್ದು ಎರಡು ಪವರ್ ವಿಂಡೋ ಐತ್ರಿ, ಸಿಸ್ಟಮ್ ಐತಿ, ಸೆಂಟ್ರಲ್ ಲಾಕ್ ಐತಿ, ರಿಮೋಟ್ ಲಾಕ್ ಐತಿ.
ಹ್ಞೂ ಹ್ಞೂ ಈ ಥರ ಫೀಚರ್ ಐತ್ರಿ ಈ ಗಾಡಿಗೆ ಎರಡು ಸಾವಿರದ ನಾಲ್ಕು ಮಾಡಲ್ ಇದ್ದರೂ ಕೂಡ?
ಹ್ಞೂ, ಐತೆ ರೀ, ಎ ಸಿ ಐತಿ.
ಹ್ಞೂ ಹ್ಞೂ ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಡಾಕ್ಯುಮೆಂಟ್ ಸರ, ಈಗ ನಿನ್ನೆ ಮಾಡ್ಕೊಂಬಂದೇನಿ ರೀ. ಎಫ್ ಸಿ ಇನ್ಸೂರೆನ್ಸ್ ಐದು ವರ್ಷ ಪಾಸಿಂಗ್, ಒಂದು ವರ್ಷ ಇನ್ಸೂರೆನ್ಸ್ ಐತೆ ನೋಡಿರಿ.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಏನು ಮಾಡಿಸ್ಬೇಕಂತ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ನೀವು ಎಲ್ಲ ಕೂಡ ಫ್ರೆಶಾಗಿ ಮಾಡಿಸಿಟ್ಟಿದ್ದೀರಿ ಎಫ್ ಸಿ ಇನ್ಸೂರೆನ್ಸ್.
ಹೌದು ಹೌದು, ಎಲ್ಲ ಫ್ರೆಶ್ ಐತೆ ರೀ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಐತಲ್ಲ ರೀ ಗಾಡಿಗೆ?
ಹಾಂ, ಆಯ್ತು ಸರ್, ಆಯ್ತು.
ಓಕೆ ಸರ್, ಏನು ಕೊಡ್ತಿದ್ರಿ ಮೈಲೇಜ್? ಏನು L P G C N G ಏನಾರ ಫಿಟ್ನೆಸ್ ಮಾಡಿಸಿರಿ ಏನು ರೀ?
ಇಲ್ಲ ಇಲ್ಲ ರೀ, ಬರೀ ಪೆಟ್ರೋಲ್ ಅಷ್ಟೇ ಐತೆ ರೀ.
ಹ್ಞೂ ಹ್ಞೂ
ಮೈಲೇಜ್ ಒಂದು ಹದಿನೆಂಟು ಕೊಡ್ತೈತೆ ನೋಡಿರಿ.
ಓಕೆ, ಇನ್ನು ಡೈರೆಕ್ಟ್ ಈ ಗಾಡಿಗೆ ರೇಟ್ ವಿಷಯ ಬಂದಾಗ ರೀ ತಾವು ಏನು ಹೇಳ್ತೀರಿ ಪ್ರೈಸ್?
ಹ್ಞೂ ಸರ, ಒಂದು ಲಕ್ಷದ ಮಟ್ಟ ಕೊಡ್ತೇನೆ ನೋಡಿರಿ.
ಒಂದು ಲಕ್ಷ ತನಕ ಕೊಡ್ತೀರಾ?
ಹ್ಞೂ ರೀ.
ಓಕೆ, ಇದೇನು ಫೈನಲ್ ರೇಟ್ ರೀ?
ಇನ್ನೇನು ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ರೀ.
ಓಕೆ ರೀ. ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಇದು ಹಾವೇರಿ ಹತ್ರ ಸವಣೂರು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಐತ್ರಿ.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿಕೊಡೋ ಪ್ರಯತ್ನ ಮಾಡಿ.
ಆಯ್ತು ಬರ್ರಿ ಸರ್, ಗಾಡಿ ಕಂಡೀಷನ್ ಐತ್ರಿ, ಫ್ರೆಶ್ ಎಫ್ ಸಿ ಇನ್ಸೂರೆನ್ಸ್ ಐತಿ.
ಹ್ಞೂ ಹ್ಞೂ ಒಟ್ಟು ಅವ್ರು ಪೆಟ್ರೋಲ್ ಹಾಕೊಂಡು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ ರೀ?
ಹೌದು ಹೌದು ರೀ.
ಸಣ್ಣ ಪುಟ್ಟ ಕೆಲಸನೂ ಇಟ್ಟಿಲ್ಲ ನೀವು ಗಾಡ್ಯಾಗ? ಹ್ಞೂ.
ಇಲ್ಲ ಇಲ್ಲ, ಏನಿಲ್ಲ ರೀ.
ಓಕೆ ಸರ್, ಅದೇ ಅಪ್ಡೇಟ್ ಮಾಡಿರ್ತೀವಿ, ನೋಡ್ಕೊಳ್ಳಿ. Thank you.
ಹ್ಞೂ, ಆಯ್ತು ಸರ್.